ಸುಕ್ಷೇತ್ರ ಮುಗಳಖೋಡ ಜಡಗಾಮಠದ ಪೀಠಾಧಿಪತಿ ಪರಮ ಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನಲವತ್ತೊಂದನೇ ಗುರುವಂದನಾ ಗುರುಭ್ಯೋ ನಮೋತ್ಸವ ವೇದಿಕೆ ಕಾರ್ಯಕ್ರಮದಲ್ಲಿ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ತ್ರಿವೇಣಿ ಸಂಗಮ ಪ್ರಯಾಗರಾಜದ ಪರಮಪೂಜ್ಯ ಮಹಾಂತ ಗುರುಜಿಗಳು, ಜರ್ಮನಿಯ ಮಾತೋಶ್ರೀ ಸ್ವಾಮಿನಿ ಹಾಗೂ ಆಳಂದ ವಿಧಾನಸಭಾ ಮತಕ್ಷೇತ್ರದ ಶಾಸಕ ಬಿಆರ್ ಪಾಟೀಲ್ ಸೇರಿದಂತೆ ಗಣ್ಯಾತಿ ಗಣ್ಯರು ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರದ ಪೋಸ್ಟರ್ ಹಾಗೂ ಚಿತ್ರದ ಟ್ರೈಲರ್ ಬಿಡುಗಡೆ ಮಾಡಿದರು. ಭರತ್ ಸಿನಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿ ಮೂಡಿ ಬರುತ್ತಿರುವ ಭಕ್ತಿ ಪ್ರಧಾನ ಚಿತ್ರ ಇದಾಗಿದ್ದು, ಡಿಸೆಂಬರ್ ಹತ್ತೊಂಬತ್ತರಂದು ನಾಡಿನಾದ್ಯಂತ ಬೆಳ್ಳಿ ಪರದೆ ಮೇಲೆ ತೆರೆ ಕಾಣಲು ಸಜ್ಜಾಗಿದ್ದು, ನಿರ್ದೇಶಕ ನಿರ್ಮಾಪಕ ವಿಷ್ಣುಕಾಂತ್ ಬಿಜೆಯವರ ನೇತೃತ್ವದಲ್ಲಿ ಈ ಚಿತ್ರ ಬಿಡುಗಡೆಗೊಳ್ತಾ ಇದೆ. ಈ ಕುರಿತಾಗಿ ಆಳಂದ ಮತಕ್ಷೇತ್ರದ ಶಾಸಕ ಬಿಆರ್ ಪಾಟೀಲ್ ಅವರು ಮಾತನಾಡಿ, ಜಗನ್ಮಾತೆ ಅಕ್ಕ ಮಹಾದೇವಿ ತಂಡ ಇವತ್ತು ಗುರುವಂದನಾ ಕಾರ್ಯಕ್ರಮದಲ್ಲಿ ಪೋಸ್ಟರ್ ಬಿಡುಗಡೆ ಮಾಡಿದ್ದು, ಈ ಸಿನಿಮಾ ರಿಲೀಸ್ ಉದ್ಘಾಟನೆ ಕಾರ್ಯಕ್ರಮ ಕೂಡ ಕಲಬುರಗಿಯಲ್ಲಿ ಗುರುಗಳಿಂದಲೇ ಆಗಬೇಕು ಎಂದರು. ನಾಡಿನುದ್ದಗಲಕ್ಕೂ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಚರಿತ್ರೆಯ ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರ ತಲುಪಲಿ ಎಂದು ಶುಭ ಕೋರಿದರು. ಇದೇ ವೇಳೆ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮಾತನಾಡಿ, ಗುರು ಕೃಪೆಯಿಂದ ಬರೀ ಕರ್ನಾಟಕ ಅಷ್ಟೇ ಅಲ್ಲದೆ ದೇಶ ವಿದೇಶಗಳಲ್ಲಿಯೂ ಕೂಡ ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರ ಹೆಸರು ಮಾಡಲಿ ಎಂದು ನಟ ನಿರ್ಮಾಪಕ ನಿರ್ದೇಶಕ ವಿಷ್ಣುಕಾಂತ್ ಬಿಜೆ ಹಾಗೂ ಅಕ್ಕ ಮಹಾದೇವಿ ಪಾತ್ರದಲ್ಲಿ ಅಭಿನಯಿಸಿರುವ ನಟಿ ಸುಲಕ್ಷ ಸೇರಿದಂತೆ ಅಕ್ಕ ಮಹಾದೇವಿ ತಂಡಕ್ಕೆ ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತ್ರಿವೇಣಿ ಸಂಗಮ ಪ್ರಯಾಗರಾಜದ ಪರಮಪೂಜ್ಯ ಮಹಾಂತ ಗುರುಜಿ, ಜರ್ಮನಿಯಿಂದ ಭಾರತ ದೇಶಕ್ಕೆ ಬಂದು ವೃಂದಾವನದಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಾತೋಶ್ರೀ ಸ್ವಾಮಿನಿ, ನಟ ನಿರ್ದೇಶಕ ನಿರ್ಮಾಪಕ ವಿಷ್ಣುಕಾಂತ್ ಬಿಜೆ, ನಟಿ ಸುಲಕ್ಷಾ ಖೈರಾ, ಕಲಾ ನಿರ್ದೇಶಕಿ ಶ್ರೀಗೌರಿ ಸೇರಿದಂತೆ ಗಣ್ಯಾತಿ ಗಣ್ಯರು ಭಾಗಿಯಾಗಿದ್ದರು.
ಹನ್ನೆರಡನೇ ಶತಮಾನದಲ್ಲಿ ಅನೇಕ ಶರಣರು ಶರಣೆಯರು ಆಗಿ ಹೋದರು. ಅದರಲ್ಲಿ ಅಕ್ಕ ಮಹಾದೇವಿ ಅನ್ನುವಂಥ ಒಬ್ಬ ಶರಣೆಯಾಗಿ ಹೋಗಿರ್ತಕ್ಕಂಥದ್ದು. ಅಕ್ಕ ಮಹಾದೇವಿಯ ಒಂದೊಂದು ತತ್ವ, ಅಕ್ಕ ಮಹಾದೇವಿಯ ಒಂದೊಂದು ಸಂದೇಶ, ಅಕ್ಕ ಮಹಾದೇವಿಯ ಒಂದೊಂದು ವಿಚಾರವನ್ನ ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥದ್ದು ನೋಡಿದಾಗ ರೋಮಾಂಚನ ಆಗ್ತದೆ. ಜಾತಿಯಲ್ಲಿ ಒಂದು ಹೆಣ್ಣಾಗಿ ಹುಟ್ಟಿದ್ರು ಕೂಡ ಈ ಸಮಾಜಕ್ಕೆ ಒಂದು ಸಮಾನತೆಯ ಒಂದು ಸಂದೇಶವನ್ನ ಸಾರಿ ಹೋಗಿರ್ತಕ್ಕಂಥ ಆ ತಾಯಿ ನಿಜವಾಗಿ ಕೂಡ ನಾವು ಆ ಆ ಒಂದೊಂದು ವಚನದ ಮೇಲೆ ಮನುಷ್ಯನ ಜೀವನದ ಒಂದು ಇತಿಹಾಸವನ್ನೇ ಬದಲಾವಣೆ ಮಾಡ್ತಕ್ಕಂಥ ಒಂದು ವಚನವನ್ನ ಬರೆದಿರ್ತಕ್ಕಂಥದ್ದು. ಹಾಗಾಗಿ ಅಂಥವರ ಚರಿತ್ರೆಯನ್ನ ಈ ಸಮಾಜಕ್ಕೆ ಸರಳವಾಗಿ ತಿಳಿಬೇಕು, ಆ ತಾಯಿ ಈ ಸಮಾಜಕ್ಕೆ ಕೊಟ್ಟಿರುವಂಥ ಸಂದೇಶವನ್ನ ತಿಳಿಸಬೇಕು ಅಂತೇಳಿ ಇವತ್ತು ಅಕ್ಕ ಮಹಾದೇವಿಯ ಒಂದು ಚಲನಚಿತ್ರವನ್ನ ಮಾಡಿರ್ತಕ್ಕಂಥದ್ದು. ಆ ನಟನೆಯನ್ನ ಮಾಡಿರ್ತಕ್ಕಂಥ ತಾಯಿ ಕೂಡ ಇವತ್ತು ಈ ವೇದಿಕೆ ಮೇಲೆ ಬಂದಿದ್ದಾರೆ. ಹಾಗಾಗಿ ಆ ಚಲನಚಿತ್ರ ಯಶಸ್ವಿಯಾಗಲಿ, ಈ ಸಮಾಜಕ್ಕೆ ಅದರ ಸಂದೇಶವನ್ನ ಮುಟ್ಲಿ, ಆ ಸಂದೇಶದ ತತ್ವದ ತಳಹದಿಯ ಮೇಲೆ ಈ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಬದುಕು ಅದು ಬೆಳಕಾಗಲಿ ಎನ್ನುವಂಥ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಹಾರೈಸಿ.
ಒಂದು ಅಕ್ಕಮಹಾದೇವಿ ಚಿತ್ರದ ಪಾತ್ರವನ್ನು ವಹಿಸಿದಂಥ ನಟಿಯರು ಬಂದಿದ್ದಾರೆ ಮತ್ತು ಪ್ರೊಡ್ಯೂಸರ್ ಬಂದಿದ್ದಾರೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೋತೇನೆ, ಈ ಚಿತ್ರ ಕಲಬುರಗಿಯಲ್ಲಿ ಅಪ್ಪವರ ಹಸ್ತದಿಂದ ಬಿಡುಗಡೆ ಆಗಬೇಕು ಆದಷ್ಟು ಬೇಗನೆ. ಯಾಕಂದ್ರೆ ಶರಣರ ನಾಡಿದು, ಶರಣರ ನಾಡು. ಆ ಮಹಾವೈರಾಗ್ಯದ ನಾಯಕಿ ಅಕ್ಕಮಹಾದೇವಿ. ಅಕ್ಕಮಹಾದೇವಿ ಅಂತ ಹೆಣ್ಣು ಮಕ್ಕಳು ಜಗತ್ತಿನಲ್ಲಿ ಎಲ್ಲಿ ಸಿಗೋದಿಲ್ಲ. ಒಂದು ಮೀರಾಬಾಯಿ, ಒಂದು ಅಕ್ಕಮಹಾದೇವಿ ಆಧ್ಯಾತ್ಮಿಕದ ಗುರುಗಳನ್ನು ಮದುವೆಯಾಗಿದ್ದರು. ನಮ್ಮ ನಿರ್ದೇಶಕರು ಹೇಳ್ತಾ ಇದ್ದಾರೆ, ಹತ್ತೊಂಬತ್ತನೇ ಡಿಸೆಂಬರ್ ದಿವಸ ಈ ಸಿನಿಮಾ ಪೂಜ್ಯ ಅಪ್ಪವರ ಹಸ್ತದಿಂದ ಉದ್ಘಾಟನೆ ಮಾಡ್ತೀವಿ, ರಿಲೀಸ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ನೀವೆಲ್ಲ ಆ ಸಿನಿಮಾವನ್ನು ನೋಡೋಣ, ಸಂತೋಷ ಪಡೋಣ ಅಂತ ಹೇಳ್ತಾ ನಿಮಗೆ ಅಭಿನಂದನೆ ಸಲ್ಲಿಸಿ ಮಾತನ್ನು ಮುಗಿಸ್ತಾ ಇದ್ದೀನಿ.